ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ವೈಶಾಖ ಅಮಾವಾಸ್ಯೆಯ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವೈಶಾಖ ಅಮಾವಾಸ್ಯೆ ಅಥವಾ ಅಕ್ಷಯ ಅಮಾವಾಸ್ಯೆ ಅಂತ ಕೂಡ ಕರೆಯಲಾಗತ್ತೆ. ಈ ದಿನ ಮಾಡುವಂತ ವಿಶೇಷ ಪೂಜೆ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಈ ದಿನ ಮಾಡುವಂತ ಒಳ್ಳೆ ಕೆಲಸಗಳಿಂದ, ಪೂಜೆಗಳಿಂದ ಜೀವನದಲ್ಲಿ ಬರುವಂತ ನಾನಾ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಸಿಗುತ್ತೆ. ಕೆಲವು ತಂತಾನೆ ಪರಿಹಾರ ಕೂಡ ಆಗೋಗ್ಬಿಡತ್ತೆ. ಸಾಮಾನ್ಯವಾಗಿ ಅಮಾವಾಸ್ಯೆ ಪೂಜೆನ ಯಾಕೆ ಮಾಡ್ತೀವಿ ಅಂದ್ರೆ, ನಮ್ಮ ಪಿತೃಗಳು ಸಂತೃಪ್ತರಾಗ್ಲಿ ಅನ್ನೋ ಕಾರಣಕ್ಕೆ. ಕೆಲವರು ಪ್ರತಿ ತಿಂಗಳು ಕೂಡ ಅಮಾವಾಸ್ಯೆ ದಿನ ಅವರ ಪಿತೃಗಳ ಹೆಸರೇಳಿ ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನ ಕೊಡುವಂಥದ್ದು, ತರ್ಪಣ ಬಿಡುವಂಥದ್ದು, ಈ ರೀತಿ ಅಭ್ಯಾಸಗಳೆಲ್ಲ ಇರುತ್ತೆ. ಇದೆಲ್ಲ ಕೂಡ ತುಂಬಾನೇ ಒಳ್ಳೇದು. ಮೂಕ ಪ್ರಾಣಿಗಳಿಗೆ ನಾವು ಆಹಾರ ಕೊಡೋದ್ರಿಂದ ಪಿತೃದೋಷ ನಿವಾರಣೆ ಆಗುತ್ತೆ. ಅಲ್ಲದೆ ಭಾನುವಾರ, ಗುರುವಾರ, ಸೋಮವಾರ, ಶುಕ್ರವಾರ ಇದೆಲ್ಲ ಕೂಡ ತುಂಬಾ ವಿಶೇಷವಾದ ದಿನ. ಇಂಥ ದಿನಗಳಲ್ಲಿ ಅಮಾವಾಸ್ಯೆ ಬರೋದು ಆ ದೇವತಾ ಕಾರ್ಯಗಳಿಗೆ, ಪಿತೃಗಳ ಒಂದು ಪೂಜೆಗೆ ತುಂಬಾ ಪ್ರಶಸ್ತವಾದ ದಿನ ಅಂತಾನೆ ಹೇಳ್ಬೋದು. ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗತ್ತೆ, ಯಾವಾಗ ಮುಕ್ತಾಯ ಆಗತ್ತೆ, ಸರಳವಾಗಿ ಆ ದಿನ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡ್ಬೇಕು, ಅಮಾವಾಸ್ಯೆ ಕಳೆದ್ಮೇಲೆ ಇನ್ನೇನು ಅಕ್ಷಯ ತೃತೀಯ ತುಂಬಾ ಹತ್ತಿರದಲ್ಲೇ ಇದೆ. ಹಾಗಾಗಿ ಅಮಾವಾಸ್ಯೆ ಪೂಜೆ, ಅಕ್ಷಯ ತೃತೀಯ ಪೂಜೆ ಯಾವ ರೀತಿ ಮಾಡ್ಬೇಕು, ಪೂಜಾ ರೂಮ್ ಎಲ್ಲ ಯಾವತ್ತು ಕ್ಲೀನ್ ಮಾಡ್ಕೋಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ಹಂತ ಹಂತವಾಗಿ ತಿಳಿಸಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಈಗ ಮೊದಲಿಗೆ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಬನ್ನಿ ತಿಳ್ಕೊಳ್ಳೋಣ. ಇದೇ ಏಪ್ರಿಲ್ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ನಾಲ್ಕು ಗಂಟೆ ಐವತ್ತು ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗುತ್ತೆ. ಹಾಗೆ ಮಾರನೇ ದಿನ ಇಪ್ಪತ್ತೆಂಟನೇ ತಾರೀಕು ಮಧ್ಯರಾತ್ರಿ, ಅಂದ್ರೆ ಮಧ್ಯರಾತ್ರಿ ಅಂದ್ರೆ ಹನ್ನೆರಡು ಗಂಟೆ ಕಳೆದ್ಮೇಲೆ ಒಂದು ಗಂಟೆಗೆ ಅಮಾವಾಸ್ಯೆ ತಿಥಿ ಮುಗಿದೋಗ್ಬಿಡುತ್ತೆ. ನಮಗೆ ಇಪ್ಪತ್ತೇಳನೇ ತಾರೀಕು ಭಾನುವಾರ ಸಂಪೂರ್ಣ ಅಮಾವಾಸ್ಯೆ, ತುಂಬಾನೇ ಒಳ್ಳೆ ದಿನ. ಅಮಾವಾಸ್ಯೆ ದಿನ ನಾವು ಪೂಜೆ ಮಾಡೋದು ಒಂದು ನಮ್ಮ ಪಿತೃಗಳಿಗೂ ಸಲ್ಲತ್ತೆ, ನಮ್ಮ ಮನೆ ದೇವ್ರುಗಳಿಗೂ ಕೂಡ ಸಲ್ಲತ್ತೆ. ಅದರಲ್ಲೂ ಭಾನುವಾರ ಗುರುವಾರ ತುಂಬಾನೇ ವಿಶೇಷ. ಭಾನುವಾರನೇ ನಮಗೆ ಪೂರ್ತಿ ಅಮಾವಾಸ್ಯೆ ಸಿಗುವಂಥದ್ದು. ಕೆಲವರು ಅಮಾವಾಸ್ಯೆ ಮತ್ತೆ ಹುಣ್ಣಿಮೆಗೆ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡಿ ಕಳಸ ಇಡುವಂತ ಪದ್ಧತಿ ಇರುತ್ತೆ. ಅಂದ್ರೆ ಅವರು ಆವಾಗ ಮಾತ್ರನೇ ಕಳಸ ಬದಲಾಯಿಸುವಂಥದ್ದು. ಇನ್ನು ಪ್ರತಿದಿನ ಮಾಮೂಲಿ ಪೂಜೆನ ಮಾಡ್ಕೊಂಡು ಹೋಗ್ತಾ ಇರ್ತೀರ. ಅಂಥವ್ರು ಶನಿವಾರನೇ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಆರಾಮಾಗಿ ಶನಿವಾರ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಭಾನುವಾರ ಬೆಳಗ್ಗೆನೆ ನೀವು ಕಳಸ ಇಟ್ಟು ಪೂಜೆನ ಮಾಡ್ಕೊಳ್ಳಿ. ಅಮಾವಾಸ್ಯೆ ಪೂಜೆ ಮಾಡೋರಿಗೆ ನಾನು ಹೇಳ್ತಾ ಇರೋದು. ಇನ್ನ ಎರಡು ದಿನದಲ್ಲಿ ಅಂದ್ರೆ ಬುಧವಾರ ಮೂವತ್ತನೇ ತಾರೀಕು ಅಕ್ಷಯ ತೃತೀಯ ಇರುತ್ತೆ. ಹಾಗಾಗಿ ಆ ದಿನ ಮನೇಲಿ ಪೂಜೆ ಮಾಡ್ತೀನಿ ಅಂತ ಅನ್ನೋರು ಅಮಾವಾಸ್ಯೆ ದಿನ ಸರಳವಾಗಿ ಪೂಜೆ ಮಾಡ್ಕೊಳ್ಳಿ.
ಮಂಗಳವಾರ ಪೂಜಾ ರೂಮ್ ಕ್ಲೀನ್ ಮಾಡೋದಕ್ಕಾಗಲ್ಲ, ಹಾಗಾಗಿ ಬುಧವಾರನೇ ಬೆಳಗ್ಗೆ ಬೇಗ ಎದ್ದು ಪೂಜಾ ರೂಮು, ಪೂಜಾ ಸಾಮಾನೆಲ್ಲ ಕ್ಲೀನ್ ಮಾಡಿಕೊಂಡು ನೀವು ಪೂಜೆ ಸಿದ್ಧತೆ ಎಲ್ಲ ಮಾಡ್ಕೋಬಹುದು. ಮಧ್ಯಾಹ್ನ ಹನ್ನೆರಡು ಮೂವತ್ತರ ತನಕ ಶುಭ ಮುಹೂರ್ತ ಇರುತ್ತೆ. ಹಾಗಾಗಿ ನಿಧಾನವಾಗಿ ನೀವು ಪೂಜೆ ಎಲ್ಲ ಮಾಡ್ಕೋಬಹುದು. ಅಮಾವಾಸ್ಯೆ ದಿನ ಪೂಜೆ ಮಾಡೋ ಅಂಥವ್ರು ಮಾತ್ರ ಆ ಭಾನುವಾರ ಇಪ್ಪತ್ತೇಳನೇ ತಾರೀಕು ಪೂರ್ಣ ಅಮಾವಾಸ್ಯೆ ಇರುತ್ತೆ. ಹಾಗಾಗಿ ಹಿಂದಿನ ದಿನ ಶನಿವಾರನೇ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಅಮಾವಾಸ್ಯೆ ದಿನ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿರ್ತೀವಿ. ಮತ್ತೆ ಅಕ್ಷಯ ತೃತೀಯ ದಿನ ಪೂಜಾ ಸಾಮಾನೆಲ್ಲ ತೊಳಿಬೇಕಾ, ಕ್ಲೀನ್ ಮಾಡ್ಬೇಕಂದ್ರೆ ಕಳಸವನ್ನ ಎತ್ತೋದ್ ಬೇಡ. ನೀವು ದೀಪಗಳು, ದೇವರ ವಿಗ್ರಹಗಳು, ಕರ್ಪೂರದ ಆರತಿ, ಪಂಚಪತ್ರೆ ಇಂಥದನ್ನೆಲ್ಲ ತೊಳೆದು ಆ ದಿನ ಪೂಜೆ ಮಾಡ್ಕೋಬಹುದು. ಅಮಾವಾಸ್ಯೆ ಪೂಜೆ ತುಂಬಾನೇ ವಿಶೇಷ. ಆ ದಿನ ಮನೆಯಲ್ಲಿ ಪೂಜೆ ಮಾಡಿ ಚೆನ್ನಾಗಿ ಸಾಂಬ್ರಾಣಿ ಹೊಗೆನ ಮನೆ ಮೂಲೆ ಮೂಲೆಗೂ ಹಾಕ್ಬೇಕು. ಆ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗುತ್ತೆ. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮನೆಯಲ್ಲೇ ಕ್ಲೀನ್ ಮಾಡಿಕೊಂಡು ಪೂಜಾ ಸಿದ್ಧತೆ ಮಾಡ್ಕೊಳ್ಳಿ. ಮುಂಚಿತವಾಗಿ ಅಂದ್ರೆ ಅಕ್ಷಯ ತೃತೀಯಾಗೂ ಮುಂಚಿತವಾಗಿ ನೀವೇನಾದ್ರೂ ಚಿನ್ನಾಭರಣಗಳನ್ನ ತಗೋಬೇಕು ಅಂತ ಇದ್ರೆ ಇದೇ ಭಾನುವಾರ ಕೂಡ ನೀವು ತಗೋಬಹುದು. ಅಮಾವಾಸ್ಯೆ ದಿನ ಮನೆಗೆ ಚಿನ್ನ ತರೋದು ಕೂಡ ಒಳ್ಳೇದೇನೆ. ಆ ದಿನ ತಂದಿಟ್ಕೊಂಡು ನೀವು ಬೇಕಾದ್ರೆ ಬುಧವಾರ ಮತ್ತೆ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಆಮೇಲೆ ಅದನ್ನ ಧರಿಸಬಹುದು. ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನ ಉಟ್ಕೊಂಡು ಯಥಾಶಕ್ತಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಅಮಾವಾಸ್ಯೆ ದಿನ ಕೆಂಪು ಹೂವು, ಮಲ್ಲಿಗೆ ಹೂವನ್ನ ಪೂಜೆಗೆ ಉಪಯೋಗಿಸ್ಬೇಕು, ತುಂಬಾ ಒಳ್ಳೇದು. ದೇವ್ರ ಮುಂದೆ ತುಪ್ಪದ ದೀಪ ಹಚ್ಚಿ, ಇದು ನಿಮ್ಮ ಮನೆ ದೇವ್ರಿಗೆ ಸಲ್ಲತ್ತೆ. ಹಾಗೆ ಅಮಾವಾಸ್ಯೆ ಆಗಿರೋದ್ರಿಂದ ಮನೆಯಲ್ಲೇನಾದ್ರೂ ಯಾವಾಗ್ಲೂ ತುಂಬಾನೇ ಕೋಪ, ಜಗಳ, ಕಿರಿಕಿರಿ ಇಂಥದ್ದೆಲ್ಲ ಇರುತ್ತೆ ಅನ್ನೋದಾದ್ರೆ ನಿಂಬೆ ಹಣ್ಣಿಂದ ಮನೆಗೆ ದೃಷ್ಟಿಯನ್ನ ನಿವಾಳಿಸಿ ಹೊರಗಡೆ ಕಟ್ ಮಾಡಿ ಹೊಸ್ಲಿನ ಆ ಕಡೆ ಈ ಕಡೆ ಇಡಬೇಕು. ಯಾವುದೇ ಕಾರಣಕ್ಕೂ ಹೊಸ್ಲಿನ ಮೇಲೆ ನಿಂಬೆ ಹಣ್ಣನ್ನ ಕಟ್ ಮಾಡಬೇಡಿ. ಹೊಸ್ಲಿಂದ ಕೆಳಗಡೆ ನಿಂಬೆ ಹಣ್ಣನ್ನ ಕಟ್ ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಬಲಗೈಯಲ್ಲಿರೋ ಹೋಳನ್ನ ಎಡಭಾಗಕ್ಕೆ, ಎಡಗೈಯಲ್ಲಿರೋ ಹೋಳನ್ನ ಬಲಭಾಗಕ್ಕೆ ಈ ರೀತಿ ಕೈನ ಉಲ್ಟಾ ಮಾಡಿ ಇಡಬೇಕು. ಅಲ್ಲದೆ ಆ ದಿನ ಸೂರ್ಯೋದಯ ಸಮಯದಲ್ಲಿ ಸೂರ್ಯನಿಗೆ ಅರ್ಘ್ಯವನ್ನ ಕೊಡೋದು ಕೂಡ ತುಂಬಾನೇ ವಿಶೇಷ. ಭಾನುವಾರ ಆಗಿರೋದ್ರಿಂದ ತಪ್ಪದೆ ಸೂರ್ಯನಿಗೆ ಅರ್ಘ್ಯವನ್ನ ಕೂಡ ಕೊಡಬೇಕು. ಒಂದು ತಾಮ್ರದ ಚೆಂಬಲ್ಲಿ ನೀರು ಹಾಕಿ ಒಂದು ಚಿಟಿಕೆ ಅರಿಶಿನ ಕುಂಕುಮ ಕೆಂಪು ಹೂವು ಹಾಕಿ ಒಂದ್ ನಾಲ್ಕು ಕಾಳು ಅಕ್ಷತೆ ಹಾಕಿ ಸೂರ್ಯನಿಗೆ ನಮಸ್ಕಾರ ಮಾಡ್ತಾ ಸೂರ್ಯನ ಮಂತ್ರ ಹೇಳ್ಕೊಂಡು ಅರ್ಘ್ಯವನ್ನ ಕೊಡ್ಬೇಕು. ಇದ್ರ ಜೊತೆಗೆ ಆ ದಿನ ಮನೇಲಿ ಪೂಜೆ ಎಲ್ಲ ಆದ್ಮೇಲೆ ನೀವು ಏನ್ ತಿಂಡಿ ಮಾಡಿರ್ತೀರೋ ಅದನ್ನ ಒಂದ್ ಸ್ವಲ್ಪ ಕಾಗೆಗೆ ಅಥವಾ ನಾಯಿಗೆ ಅಥವಾ ಹಸುಗೆ ಈ ರೀತಿ ಕೊಡ್ಬೇಕು. ಈ ಎಲ್ಲ ಕೆಲಸಗಳನ್ನ ಅಮಾವಾಸ್ಯೆ ದಿನ, ಅದ್ರಲ್ಲೂ ಇದೇ ವೈಶಾಖ ಅಮಾವಾಸ್ಯೆ ಭಾನುವಾರ ಬಂದಿರೋದ್ರಿಂದ ಇಂಥ ಕೆಲಸಗಳನ್ನ ಮಾಡೋದ್ರಿಂದ ನಮಗೆ ಗೊತ್ತಿಲ್ಲದೇನೆ ಜಾತಕದಲ್ಲಿರುವಂಥ ಸಣ್ಣ ಪುಟ್ಟ ದೋಷಗಳು ನಿವಾರಣೆ ಆಗ್ಬಿಡತ್ತೆ. ಎಲ್ಲದಕ್ಕೂ ನಾವು ತುಂಬಾ ಖರ್ಚು ಮಾಡಿ ಪರಿಹಾರ ಮಾಡ್ಕೋಬೇಕು ಅಂತೇನಿಲ್ಲ. ಇಂಥ ಒಳ್ಳೆ ದಿನಗಳಲ್ಲಿ ನಾವು ಮಾಡುವಂಥ ಸಣ್ಣ ಪುಟ್ಟ ಒಳ್ಳೆ ಕೆಲಸಗಳಿಂದನೂ ಕೂಡ ಇರುವಂಥ ದೋಷಗಳು ನಿವಾರಣೆ ಆಗ್ಬಿಡುತ್ತೆ. ಅದರಲ್ಲೂ ಅಮಾವಾಸ್ಯೆ ದಿನ ನಾವು ಅರ್ಘ್ಯ ಕೊಡೋದು, ತರ್ಪಣವನ್ನ ಕೊಡುವಂಥದ್ದು, ಅಥವಾ ಈ ರೀತಿ ಮೂಕ ಪ್ರಾಣಿಗಳಿಗೆ ಆಹಾರ ನೀರು ಕೊಡೋದು, ನಮ್ಮ ಕೈಲಾದಷ್ಟು ಅವಶ್ಯಕತೆ ಇರೋ ಅಂಥವ್ರಿಗೆ ದಾನ ಧರ್ಮ ಮಾಡೋದು, ಇದೆಲ್ಲ ಕೂಡ ತುಂಬಾ ಒಳ್ಳೆ ಫಲಗಳನ್ನ ತಂದ್ಕೊಡುತ್ತೆ.
ಇನ್ನು ಅಕ್ಷಯ ತೃತೀಯದ ದಿನ ಕುಬೇರ ಯಂತ್ರ ಪೂಜೆ, ಲಕ್ಷ್ಮೀ ಪೂಜೆಯನ್ನ ಯಾವ ರೀತಿ ಮಾಡಬೇಕು ಅಂತ ಕೇಳಿದ್ದೀರಾ? ಮುಂದಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಅಷ್ಟೇ ಅಲ್ಲದೆ ಆ ದಿನ ಮನಿ ಸೇವಿಂಗ್ಸ್ ಮಾಡೋದು ಕೂಡ ತುಂಬಾನೇ ಒಳ್ಳೆಯದು. ಇದೆಲ್ಲದರ ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ಬರ್ಲಾ?